ಸರ್, ಒಂದು ಡಾಕ್ಟ್ರು ಸರ್, ಏನು ಸರ್ ರೀಸನು?
ಏಳು ಹಸುಗಳು ಅನುಮಾನಾಸ್ಪದ ಸಾವು. ಚಿಂತಾಮಣಿ ತಾಲೂಕಿನ ಕುರುಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಬಳಿ ಕುರುಪೂರು ಗ್ರಾಮದ ಶ್ರೀಧರ್ ಎಂಬುವವರು ಹಸು ಶೆಡ್ಡನ್ನು ನಿರ್ಮಿಸಿ ಹಸುಗಳನ್ನು ಸಾಕಿದ್ದು, ಎಂದಿನಂತೆ ಸೋಮವಾರ ಮಧ್ಯಾಹ್ನ ಹಸುಗಳಿಗೆ ಹಿಂಡಿ ಬೂಸ ನೀರಿನಲ್ಲಿ ಮಿಶ್ರಣ ಮಾಡಿ ಹಸುಗಳಿಗೆ ಇಟ್ಟು ಕುರುಪೂರಿಗೆ ಹೊರಟಿದ್ದ ಶ್ರೀಧರ್ ಬಂದು ನೋಡುವಷ್ಟರಲ್ಲಿ ನಾಲ್ಕು ಹಸುಗಳು ಸಾವನ್ನಪ್ಪಿತ್ತು. ಇನ್ನುಳಿದ ಮೂರು ಹಸುಗಳು ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿದ್ವು. ಇನ್ನು ಸಾಕಿ ಬೆಳೆಸಿದ ರೈತನ ಕಣ್ಣೆದುರೇ ನರಳಿ ನರಳಿ ಸಾಯುತ್ತಿರುವ ಹಸುಗಳನ್ನು ಕಂಡು ರೈತ ಕಂಗಾಲಾಗಿದ್ದಾನೆ. ನೀರಿನಲ್ಲಿ ವಿಷಕಾರಿ ವಸ್ತು ಮಿಶ್ರಣವಾಗಿರುವ ಶಂಕೆ. ಸ್ಥಳಕ್ಕೆ ಪಶು ವೈದ್ಯಾಧಿಕಾರಿ ಭೇಟಿ ಹಸುಗಳನ್ನು ಉಳಿಸುವ ಪ್ರಯತ್ನ ಮಾಡ್ತಿದ್ದು ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಸುಮಾರು ಹದಿನೈದು ಲಕ್ಷ ಬೆಲೆ ಬಾಳುವ ಹಸುಗಳು ದಾರುಣ ಸಾವು. ಎಲ್ಲ ಹಸುಗಳ ಮರಣೋತ್ತರ ಪರೀಕ್ಷೆ ಮಾಡಿದ ನಂತರ ನಿಖರವಾದ ಮಾಹಿತಿ ತಿಳಿಯುತ್ತದೆ ಎಂದು ಪಶು ವೈದ್ಯಾಧಿಕಾರಿಗಳು ತಿಳಿಸಿದರು. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಬ್ಯಾಟ್ರಿ ಎಲ್ಲ ಹಾಕ್ತಾರೆ.
ನನಗೆ ಗೊತ್ತಿದ್ದಂಗೆ ಏನೋ ಪಾಯ್ಸನ್ ಮಿಕ್ಸ್ ಆಗಿದೆ.
ಪಾಯ್ಸನ್ ಎಷ್ಟೊಂದು ನೋವು ತಿಂತೈತದು, ಪಾಯ್ಸನ್ ಆಗಿರೋದು ನೋಡಿ, ಅಲ್ಲೇ ಆಗಿದೆ ನೋವು, ಏನೋ ಆಗಿದೆ, ಪಾಯ್ಸನ್ ಐತೆ.
ನಾಲ್ಕೂವರೆ ಐದು ಗಂಟೆ ಹಂಗೆ ಇವರು ತಿರುಮಲೇಶ್ವರ ಕಡೆಯಿಂದ ನಮಗೆ ಕರೆ ಬಂತು, ನಮ್ಮ ಹಸುಗಳು ಇದ್ದಕ್ಕಿದ್ದಂಗೆ ಕೆಳಗಡೆ ಬೀಳ್ತಾ ಇದ್ದಾವೆ, ನರಳಾಡ್ತಾ ಇದ್ದಾವೆ, ಒಂದೆರಡು ಹಸುಗಳು ಸಾವನ್ನಪ್ಪಿದ್ದಾವೆ ಅಂತ. ನಾವೇ ಜಾಗಕ್ಕೆ ತಕ್ಷಣ ಬಂದು ನೋಡಿದಾಗ ಎಲ್ಲ ಒಂದು ನಾಲ್ಕೈದು ಹಸುಗಳು ಸಾವನ್ನಪ್ಪಿದ್ವು ಆಲ್ರೆಡಿ. ಇದು ಏನು ರೀಸನ್ ಆಗಿರ್ಬೋದು ಅಂದರೆ ಎಲ್ಲದಕ್ಕೂ ಹೊಟ್ಟೆ ಉಬ್ಬರ ಬಂದಿತ್ತು, ಗ್ಯಾಸ್ ಅಂತೀವಿ, ಬ್ಲೋಟಿಂದ ಎಲ್ಲ ಸತ್ತಿದೆ. ಆ್ಯಕ್ಚುಯಲ್ ರೀಸನ್ ಗೊತ್ತಾಗಬೇಕಂದ್ರೆ ನಾವು ಮತ್ತೆ ಮ- ಮರಣೋತ್ತರ ಪರೀಕ್ಷೆ ನಡೆಸಿ ಅದನ್ನು ಸ್ಯಾಂಪಲ್ಸ್ ಎಲ್ಲ ಕಳಿಸಿ ಅದಾದಮೇಲೆ ಏನಾದರೂ ಒಂದು ಖಚಿತ ನಿಖರವಾಗಿ ಏನಾದರೂ ಒಂದು ಹೇಳ್ಬೋದು.
ಹ್ಞೂ
ಸದ್ಯಕ್ಕೆ ಇದು ಹೊಟ್ಟೆ ಉಬ್ಬರದಿಂದ ಎಲ್ಲ ಸಾವನ್ನಪ್ಪಿದೆ ಅಂತದೊಂದೇ ಹೇಳೋಕ್ಕಾಗುತ್ತೆ.
ಒಂದು ನೀರಲ್ಲಿ ಮಿಕ್ಸ್ ಆಗಿರ್ಬೋದಾ ಅನ್ಸುತ್ತೆ ಏನಾರ ಪಾಯ್ಸನ್ ಗೀಸನ್?
ಅದು ಅದು ಹೇಳೋಕ್ಕಾಗೋದಿಲ್ಲ ಅವೆಲ್ಲ. ಈಗ ಡೈರೆಕ್ಟಾಗಿ ನೀರಲ್ಲಿ ಮಿಕ್ಸ್ ಆಗಿದ್ರೆ, ಮೇವಲ್ಲಿ ಮಿಕ್ಸ್ ಆಗಿದೆ, ಇದರಲ್ಲಿ ಮಿಕ್ಸ್ ಆಗಿದೆ ಅಂತ ಹೇಳಕ್ಕೆ ಬರಲ್ಲ ಯಾವುದರಲ್ಲಿ ಅಂತ.
ಹಾಂ ಹಾಂ ಹಾಂ
ಸದ್ಯಕ್ಕೆ ಹೊಟ್ಟೆ ಉಬ್ಬರಕ್ಕೆ ಸತ್ತ ಡೆತ್ ಆಗಿದ್ದಾವೆ. ಇದಕ್ಕೆ ಇವಾಗ ನಾವು ಮುಂದಿನ ಮರಣೋತ್ತರ ಪರೀಕ್ಷೆ ನಡೆಸಿದ ಮೇಲೇ ಏನಾದರೂ ಒಂದು ಹೇಳೋಕ್ಕಾಗುತ್ತೆ.
ಪೋಸ್ಟ್ ಮಾರ್ಟಮ್ ಪ್ರಕಾರ
ಹ್ಞೂ ಮಾಹಿತಿ
ಹಾಂ.
ರಿಪೋರ್ಟು ಡಾಕ್ಟ್ರ್ ಏನು ಕೊಟ್ಟರೆ ಅದು.
ನಿಮಗೆ ಮುಂದಿನ ಮಾಹಿತಿ ಕೊಡೋಕ್ಕಾಗುತ್ತೆ.
ನಿಮ್ಮ ಹೆಸರು ಸರ್?
ಮೊಹಮ್ಮದ್ ಅಶ್ರಫ್, ಪಶು ಚಿಕಿತ್ಸಾಲಯ,
ಎಲ್ಲಿ ಡಾಕ್ಟ್ರ್ ತಾವು?
ಮೈಲಾಂಡ್ರಳ್ಳಿ.
ಮೈಲಾಂಡಹಳ್ಳಿ.
ಓಕೆ.
ಮಾಡಿಬಿಟ್ಟು ಇದೇ ಒಂದು ವ್ಯವಸಾಯ ಅಂದರೆ ಗೌರ್ಮೆಂಟ್ ಜಾಬ್ ಅಂತೂ ಸಿಕ್ಕಲಿಲ್ಲ.
ಹಾಂ
ಇದೇ ಒಂದು ನನ್ನ ಲೈಫ್ ಅಂತ ಹೇಳ್ಬಿಟ್ಟು ಅವ್ನು ಸಾಕೊಂಡಿದ್ದೆ ಸರ್.
ಹಾಂ
ಈ ರೀತಿ ಏಕ್ದಮ್ ಹಿಂಗೆ ಆಗ್ಬಿಟ್ರೆ ಹೆಂಗೆ ಸರ್? ಒಂದಕ್ಕೆ ಬರುತ್ತೆ ಕಾಯಿಲೆ, ಎರಡಕ್ಕೆ ಬರುತ್ತೆ, ಅದು ನಾರ್ಮಲ್ಲು, ಹೋಗ್ತವೆ ಸಾಯ್ತವೆ.
ಹಾಂ
ಬಟ್ ಏಕ್ದಮ್ ಮೂರು ಗಂಟೆಗೆ ನೀರಿಟ್ಟಿರೋದು, ಮತ್ತು ಪಕ್ಕದೊಲ್ದವರು ಅವರು ಇವರೆಲ್ಲ ಕಿರ್ಚ್ಕೊಂಡು ಓಡ್ಬಿಟ್ಟಿದ್ದಾವೆ ಇವೆಲ್ಲ.
ಹಾಂ
ಆವಾಗ ಫೋನ್ ಮಾಡಿ ಮನೆ ಹತ್ರ ಬಂದು ಮತ್ತೆ ಐದು ಗಂಟೆಗೆ ಹಾಲು ಹಿಂಡಬೇಕಲ್ವ, ನಾಲ್ಕೂವರೆ ಐದು ಗಂಟೆಗೆ ಮನೆ ಹತ್ರ ಹೋಗ್ಬಿಟ್ಟು ಹಾಲು ಹಿಂಡೋಣ ಅಂತೇಳಿ ಬಂದಿರೋದು. ಅಷ್ಟೊತ್ತಿಗೆ ಹಿಂಗಾಗಿದೆ ಸರ್.
ಹ್ಞೂ ಓಕೆ ಅಣ್ಣ.
ಆಗಿಲ್ಲ.
ಹಾಂ
ನೀರಿಟ್ಟು ಮನೆಗೆ ಹೋಗ್ಬಿಟ್ಟು ಬಂದಿರೋದು ಅಷ್ಟೆ.
ಹಾಂ.
ಹ್ಞೂ
ಏನು ನೀರಲ್ಲಿ ಏನನ್ನ ಹಾಕಿರಿ?
ಹಾಂ, ಬೂಸ, ಫೀಡು ಅಷ್ಟೆ.
ಬೂಸ, ಹಿಂಡಿ, ಚಕ್ಕೆ? ಹಾಂ, ಯಾವತ್ತೂ ಆಗ್ತದಂಗೆ ಹಾಕಿದ್ರಿ?
ಹ್ಞೂ
ಹಾಂ, ಯಾವ ರೀತಿ ಬಿದ್ದೋದು ಅಣ್ಣ ಹಸುಗಳು?
ಕೈ ಕಾಲು ಎಲ್ಲ ಶೇಕ್ ಆಗಿಬಿಟ್ಟು ಬಿದ್ದಿರೋದು.
ಹ್ಞೂ ಹ್ಞೂ
ನೀರು ಎಲ್ಲಿಂದ ಬರ್ತಾ ಇದ್ವು ಅಂತ.
ಏನು ಅನಿಸ್ತಾ ಇದೆ ನಿಮಗೆ? ಯಾರನ್ನ ಏನೋ ಮಿಕ್ಸ್ ಮಾಡಿದಾರಾ ಏನು ಅಂತ?
ಸದ್ಯಕ್ಕೇನು ಗೊತ್ತಾಗ್ತಾ ಇಲ್ಲ.
ಹಾಂ, ಅಲ್ಲ, ಈಗ ಈಗ ಇದ್ದಕ್ಕಿದ್ದಂಗೆ ಏಳು ಹಸುಗಳು ಸತ್ತೋಗಿದ್ದಾವೆ.
ಹ್ಞೂ
ಇದರಿಂದ ಇನ್ನು ಇನ್ನೂ ಎರಡು ಮೂರು ಡೌಟು ಅಂತ ಇದ್ದಾರೆ.
ಇನ್ನು ಎರಡು ಮೂರು ಡೌಟ್ ಸರ್ ಅವು ಸರ್.
ಏ ಏನಾದರೂ ಅನುಮಾನ ಇದೆಯಾ ನಿಮಗೆ ಏನಾನ? ಹಾಂ
ಅನುಮಾನ ಏನಿಲ್ಲ.
ಹಾಂ,
ಸರ್ ಇದು ಎನ್ಕ್ವೈರಿ ಮಾಡಲಿ, ಪೋಸ್ಟ್ ಮಾರ್ಟಮ್ ಮಾಡಿ, ಇಲ್ಲಾಂದ್ರೆ ಹಂಗೆ ಸಾಯಕ್ಕೆ ಕಾರಣ ಇಲ್ಲ.
ಅದೇ ಅದೇ ನಾವು ಹೇಳ್ತಿರೋದೇ, ಏನೋ ಅನುಮಾನ ಇದೆಯಾ ನಿಮಗೆ ಏನು ಅಂತ? ನೀರಲ್ಲಿ ಯಾರನ್ನ ನಿಮ್ಗೆ ಗೊತ್ತಿಲ್ಲದ್ರೆ ಏನೋ ಯಾರನ್ನ ಮಿಕ್ಸ್ ಮಾಡಿದ್ದಾರಾ ಏನು ಅಂತ?
ಯಾರ ಮೇಲೆ ನಾವು ಅನುಮಾನ ಬಿಡೋಕ್ಕಾಗಲ್ಲ ಸರ್. ಇದು ಪ ಪಕ್ಕ ಏನೋ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ ಸರ್.
ಹಾಂ, ಎಷ್ಟು ಲಾ ಎಷ್ಟು ನಷ್ಟ ಆಯ್ತಾ ನಿಮ್ಗೆ ಇವಾಗ?
ಸರ್, ಇವಾಗ ಒಂದು ಹತ್ತು ಹದಿನೈದು ಲಕ್ಷ ನಷ್ಟ ಆಗಿದೆ.
ಒಂದು ಹತ್ತು ಹದಿನೈದು ಲಕ್ಷ ಲಾಸ್ ಆಗಿದೆ.
ಹ್ಞೂ ಇವಾಗ ಇಷ್ಟು ಚಿಕ್ಕ ಕರುಗಳಿಂದ ಸಾಕಿ ಬೆಳೆಸಿದ್ರಲ್ಲ, ಈ ರೀತಿ ನಿಮ್ಮ ಕಣ್ಣು ಮುಂದ್ಗಡೆ ಇವತ್ತು ನೀವು ಸಾಕಿರೋ ಹಸುಗಳು ಬಿದ್ದೋಗ್ತಾ ಇದ್ದಾವೆ, ಏನು ಅನಿಸ್ತಾ ಇದೆ ನಿಮ್ಗೆ?
ಹ್ಞೂ ಹ್ಞೂ
ಯಾವ ರೀತಿ ನೋವಾಗ್ತಾ ಇದೆ?
ಅದೇ ಥರ ನಾವು ಸಾಯಬೇಕು ಅನ್ನಿಸ್ತೈತೆ ಅವುಗಳ ಜೊತೆಯಲ್ಲಿ.
ಹ್ಞೂ ಹ್ಞೂ ಓಕೆ, ನಿಮ್ಮ ಹೆಸರಣ್ಣ?
ಶ್ರೀಧರ್.
ಶ್ರೀಧರ್. ಕೆ.